ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu Vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಸಂಚಿಕೆ ಶುರುವಿಗೆ ಸೂರ್ಯ ಈ ಒಂದು ಚೇತನ್ನ ತಂದೆ ತಾಯಿ ಷಷ್ಠಿ ಪೂರ್ತಿಗೋಸ್ಕರ ದುಡ್ಡನ್ನು ಮೀನಾನನ್ನು ಕೇಳ್ತಾರ. ಆದರೆ ಮೀನಾ ದುಡ್ಡು ಕೊಡೋಕೆ ಒಪ್ಪಲ್ಲ. ಹೀಗಾಗಿ ಮತ್ತೆ ತಿರ್ಗಾ ಗ್ಯಾರೇಜಿಗೆ ಬಂದು ತನ್ನೆಲ್ಲ ಫ್ರೆಂಡ್ಸ್ ಎದುರಿಗೆ ಚರ್ಚೆ ಮಾಡ್ತಾನೆ. ಇಲ್ಲ ಕಣೋ, ನನ್ನ ಹೆಂಡತಿ ದುಡ್ಡು ಕೊಡೋಕೆ ಒಪ್ಪಲಿಲ್ಲ ಅಂತ ಹೇಳ್ತಾನೆ. ಆಗ ಕಾರ್ತಿಕ್ ಕೂಡ ಹೌದು ಸೂರ್ಯ, ಹಾಗೆ ಮದುವೆ ಆದಮೇಲೆ ಹೆಂಡತಿ ಮಾತು ನಾವು ಕೇಳಲೇಬೇಕು, ಅವರು ಒಪ್ಪಾಗೆ ಇಲ್ಲ ನಮ್ಮ ಅತ್ತಿಗೆ ಅಂತ ಕಾರ್ತಿಕ್ ಹೇಳ್ತಾನೆ. ಸೂರ್ಯನೂ ಕೂಡ ತುಂಬಾ ನಾನು ಅವಳ ಜೊತೆ ವಾದ ಮಾಡಿದೆ, ಆದರೆ ಆಕೆ ಕೊಡೋಕ್ಕೆ ಒಪ್ತಾನೇ ಇಲ್ಲ ಕಣೋ, ಇವಾಗ ಹೇಗೆ ಮಾಡೋದು ಅಂದಾಗ ಅವರೆಲ್ಲ ನಮ್ಮ ಕಡೆ ಎಷ್ಟೆಷ್ಟಿದೆ ನಾವು ಕೂಡಿಸ್ಕೊಡ್ತೀವಿ ನೋಡೋಣ ಅಂತ 6,000 ರೂಪಾಯಿನ ಕೂಡಿಸ್ಬಿಟ್ಟು ಸೂರ್ಯನ ಕೈಲಿ ಕೊಡ್ತಾರೆ. ನಾನು ಹೇಗಾದರೂ ಅಡ್ಜಸ್ಟ್ ಮಾಡ್ತೀನಿ ಅಂತ ಸೂರ್ಯ ಹೋಗ್ತಾನೆ. ಈ ಕಡೆ ರೋಹಿಣಿಗೆ ಪೂಜಾ ಕಾಲ್ ಮಾಡಿಬಿಟ್ಟು ಹೇಳ್ತಾಳೆ, ಇಲ್ಲ ಓನರ್ ಕಾಲ್ ಮಾಡಿದ್ರು ಕಣೆ, ಅಡ್ವಾನ್ಸ್ ತಂದು ಕೊಡಬೇಕಂತೆ ಅಂದಾಗ, ಅಲ್ಲ ಕಣೆ 2 ದಿನ ಟೈಮ್ ತೊಗೊಂಡಿತ್ತಲ್ಲ ಅಂದಾಗ ಪೂಜಾ ಇಲ್ಲ ಅವ್ರಿಗೆ ಈಗಲೇ ಬೇಕಂತ, ನೀ ಹೇಗಾದರೂ ಅಡ್ಜಸ್ಟ್ ಮಾಡ್ರು ಅಂತ ರೋಹಿಣಿಗೆ ಪೂಜಾ ತಿಳಿಸ್ತಾಳೆ. ಈ ಕಡೆ ರೋಹಿಣಿ ದುಡ್ಡುಗೋಸ್ಕರ ಹೇಗೆ ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಮನೋಜನ್ನ ಎದುರಿಗೆ ಹೇಳ್ತಾಳೆ, ಇಲ್ಲ ರೀ ನಂಗೆ 1 ಲಕ್ಷ ರೂಪಾಯಿ ನನ್ನ ಫ್ರೆಂಡ್ಗೆ ಬೇಕಾಗಿದೆ ಅಂತ ಹೇಳಿದಾಗ ಮನೋಜ್ ಏನು 1 ಲಕ್ಷ ರೂಪಾಯಿ, 1-2 ಸಾವಿರ ಆದರೂ ಕೊಡ್ಬೋದು, 1 ಲಕ್ಷ ರೂಪಾಯಿಗಟ್ಟಲೆ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಆವಾಗ ರೋಹಿಣಿ ಇಲ್ಲ ಮನೋಜ್, ನಾ ಅವಳಿಗೆ ಕೊಡ್ತೀನಂತ ಮಾತು ಕೊಟ್ಟಿದ್ದೀನಿ, ಪ್ಲೀಸ್ ನಂಗೆ 1 ಲಕ್ಷ ರೂಪಾಯಿ ಕೊಡಿ ಅಂತ ಕೇಳ್ತಾಳೆ. ಆವಾಗ ಮನೋಜ್ ದುಡ್ಡು ಎಲ್ಲಿದೆ ಅಂದಾಗ, ಅಲ್ಲ ಮನೋಜ್ ಛಾಯೆ ಕೊಟ್ಟಿದ್ದಿದೆ ಅಲ್ಲ, ಅದನ್ನೇ ಕೊಡಿ ನನಗೆ 1 ಲಕ್ಷ ರೂಪಾಯಿ ಅಂತ ಹೇಳ್ತಾಳೆ. ಆವಾಗ ಮನೋಜ್ ಅಲ್ಲ ರೋಹಿಣಿ, ನೀನೇ ಆ ದುಡ್ಡನ್ನು ಬಳಸಬಾರ್ದು, ಅದು ಹಾಗೆ ಇರಬೇಕು ಅಂತ ಹೇಳಿದ್ದೆ, ಇವಾಗ ಕೊಡು ಅಂದರೆ ಕೊಟ್ಬಿಡ್ಬೇಕಾ, ನನಗಾಗಲ್ಲ ಅಂತ ಮನೋಜ್ ಹೇಳ್ತಾನೆ. ಅಲ್ಲ ಮನೋಜ್, ನನಗೋಸ್ಕರ ನೀವು ಇಷ್ಟು ಮಾಡೋಕ್ಕಾಗಲ್ವಾ, ನಾನು ಅವಳಿಗೆ ಮಾತು ಕೊಟ್ಟಿದ್ದೀನಿ ಕೊಡುರಿ ಅಂತ ಹೇಳಿದರು ಕೂಡ ಮನೋಜ್ ಅದಕ್ಕೆ ಒಪ್ಪದೆ ಹೊರಗಡೆ ಹೋಗಿಬಿಡ್ತಾನೆ. ಈ ಕಡೆ ರೋಹಿಣಿ ತುಂಬಾ ಕೋಪಗೊಳ್ತಾಳೆ, ನಂಗೆ ದುಡ್ಡು ಕೊಡಲಿಲ್ಲಲ್ಲ ಅಂತ. ಈ ಕಡೆ ನೋಡಿದರೆ ಸೂರ್ಯನು ಕೂಡ ಹೊರಗಡೆ ತಿರುಗ್ತಾ ಇದ್ದಾನೆ. ಅವನಿಗೂ ಕೂಡ ಮೀನನ ಜೊತೆ ವಾದ ಆಗಿತ್ತು, ಅವಳು ಕೊಡಲ್ಲ ಅಂದಿದ್ದಕ್ಕೆ ಅದನ್ನೇ ಯೋಚನೆ ಮಾಡ್ತಾ ಇರ್ತಾನೆ. ರವಿ ಕೂಡ ಕೇಳ್ತಾನೆ, ಯಾಕೋ ಸೂರ್ಯ ಸೈಲೆಂಟ್ ಆಗಿದೆಯಾ ಅಂದಾಗ, ಹೀಗೆ ಚೇತನ್ಗೆ ದುಡ್ಡು ಕೊಡ್ತೇನೆ ಅಂತ ಹೇಳಿ ಬಂದಿದ್ದೀನಿ, ಆದರೆ ಈ ಮೀನಾ ಕೊಡೋಕೆ ಒಪ್ತಾ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಅದೇ ಟೈಮ್ಗೆ ಮನೋಜ್ ಕೂಡ ಅಲ್ಲಿ ಬರ್ತಾನೆ. ಏನೋ ಮನೋಜ ನೀನು ಈ ಕಡೆ ರಾತ್ರಿ ಹೊತ್ತು ಅಂತ ರವಿ ಕೇಳಿದಾಗ ಮನೋಜ ಹೇಳ್ತಾನೆ, ಇಲ್ಲ ದುಡ್ಡಿನ ಸಂಬಂಧ ನನಗೆ ರೋಹಿಣಿಗೆ ಮನಸ್ತಾಪ ಆಗಿದೆ ಕಣೋ, ಅದಕ್ಕೆ ಬಂದೆ ಅಂತ ಹೇಳ್ತಾನೆ. ಈ ಕಡೆ ನೋಡಿದರೆ ನಮ್ಮ ಮೀನಮ್ಮ ಕಿಚನಲ್ಲಿ ಟೀ ಮಾಡ್ತಾ ಇದ್ದಾಳೆ. ಅಲ್ಲಿಗೆ ಬಂದಂಥ ಶ್ರುತಿ, ಮೀನಾ ಅವರೇ ನನಗೂ ಟೀ ಕೊಡಿ ಅಂತ ಕೇಳ್ತಾಳೆ. ಈ ಕಡೆ ಸೂರ್ಯ ಏನೋ ಹಾಗೆ ಬರುತ್ತಾ ದುಡ್ಡು ಕೊಡು ಅಂತೀಯಲ್ಲ ಅಂತ ಮನೋಜ್ ಹೇಳಿದಾಗ, ಈ ಕಡೆ ರೋಹಿಣಿದು ಅದೇ ಕೇಸ್. ಏನ್ರಿ ನನ್ನ ಫ್ರೆಂಡ್ಗೆ ನಾನು ಮಾತು ಕೊಟ್ಟಿದ್ದೀನಿ ಶ್ರುತಿ, ಆದರೆ ಮನೋಜ್ ಕೊಡೋಕೆ ಒಪ್ತಾ ಇಲ್ಲ ಅಂದಾಗ, ಅಯ್ಯೋ ಹೌದಾ ಮನೋಜ್ ಅವ್ರು ಒಪ್ಪಲಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ನಂತರ ಈ ಕಡೆ ಸೂರ್ಯ ನೋಡಿದ್ರೆ, ಅಲ್ಲ ಫ್ರೆಂಡ್ಶಿಪ್ ಅಂದರೆ ಅದೇ, ಅವ್ರ ಸಹಾಯಕ್ಕೆ ಹೆಲ್ಪ್ ಮಾಡೋದೇ ಫ್ರೆಂಡ್ಶಿಪ್, ಆದರೆ ನಿಮ್ಗೇನು ಗೊತ್ತೋ ಫ್ರೆಂಡ್ಶಿಪ್ಪು, ಏ ಪೆಂಗ್ಯ ನಿಂಗೆ ಗೊತ್ತೇ ಇಲ್ಲ ಏನು ಫ್ರೆಂಡ್ಶಿಪ್ ಅನ್ನೋದು ಅಂತ ಅಂತಾನೆ. ಈ ಕಡೆ ಮೀನಾ ಕಿಚನಲ್ಲಿ ಟೀ ಮಾಡ್ತಾ ಇರ್ತಾಳೆ, ಪಾಪ ಕೈ ಜಾರಿ ಚೆಲ್ಲೇ ಬಿಡ್ತಾಳೆ. ಅವಾಗ ಏನ್ರಿ ಮೀನಾ ಹೀಗೆ ಅಂದಾಗ, ಇಲ್ಲ ನನ್ನ ಮನಸ್ಸು ಸರಿ ಇಲ್ಲ ಅಂತ ಶ್ರುತಿ ಎದುರಿಗೆ ಮೀನಾ ಹೇಳ್ತಾಳೆ.
ಈ ಸೂರ್ಯ ನೋಡಿದರೆ ನಾನು ದುಡ್ಡು ಕೊಡಲೇಬೇಕು, ಏನು ಮಾಡ್ಬೇಕು ರವಿ ಅಂತ ರವಿನ ಕೇಳ್ತಾನೆ. ಈ ರೋಹಿಣಿನೂ ಕೂಡ ನಾನು ಮಾತು ಕೊಟ್ಟಿದ್ದೀನಿ ನನ್ನ ಫ್ರೆಂಡ್ಗೆ, ನನಗೆ 1 ಲಕ್ಷ ರೂಪಾಯಿ ಬೇಕು, ಆದ್ರೆ ಮನೋಜ್ ಅವರು ಕೊಡ್ತಾ ಇಲ್ಲ ಅಂತ ಆಕೆ ಹೇಳ್ತಾಳೆ. ಮನೋಜ್ ಅಂತೂ ಒಪ್ತಾನೇ ಇಲ್ಲ. ಅಲ್ಲ ಫ್ರೆಂಡ್ಶಿಪ್ ಅಂದರೆ ಕೊಡಬೇಕು ಅಂತ ರವಿ ಕೂಡ ಹೇಳಿದ್ರು ಕೂಡ ಅವನು ಒಪ್ಪಲಿಲ್ಲ. ಈ ಕಡೆ ನೋಡಿದ್ರೆ ಮೀನಾ ಕೊಡಬಾರ್ದಂತಾಳ, ರೋಹಿಣಿ ನೋಡಿದರೆ ಕೊಡ್ಬೇಕಂತಾಳ. ಆದ್ರೆ ಶ್ರುತಿ ನೋಡಿದರೆ ಇಬ್ಬರಿಗೂ ಅದೇ ಹೇಳ್ತಾಳೆ. ಒಂದು ವೇನಲ್ಲಿ ನೋಡಿದರೆ ಮೀನಾ ಅವರೇ ನಿಮ್ಮದು ಕರೆಕ್ಟ್ ಇದೆ, ಇನ್ನೊಂದು ವೇನಲ್ಲಿ ನೋಡಿದರೆ ರೋಹಿಣಿಯವ್ರದ್ದು ಕರೆಕ್ಟ್ ಇದೆ ಅಂತ ಶ್ರುತಿ. ಇಲ್ಲಿ ಮನೋಜ್ ನೋಡಿದರೆ ಅಲ್ಲ ಕಣೋ ದುಡ್ಡು ಹಾಗೆ ಬರುತ್ತಾ, ದುಡಿದ್ರೆ ಬರುತ್ತೆ, ಅವ್ರಿಗೆ ಹಾಗೆ ಕೇಳ್ದಾಗ ಕೊಡೋದಾ ಅಂತ ಮನೋಜ್. ಇಲ್ಲಿ ಮೀನಾ ನೋಡಿದ್ರು ಅದೇ ವಾದ, ಹೌದು ಅವ್ರಿಗೆ ನಾವು ದುಡ್ಡು ಕೊಡ್ತಾ ಹೋದರೆ ಏನೋ ಒಂದು ಆರೋಗ್ಯ ಹುಷಾರಿಲ್ವಾ, ಅವ್ರಿಗೆ ಊಟಕ್ಕೆ ಬೇಕಾ ಅಂದರೆ ಕೊಡ್ಬೋದು, ಹಾಗೆ 1 ಲಕ್ಷ ರೂಪಾಯಿ ಕೊಡು ಅಂದರೆ ಕೊಡೋದಾ, ಅವರು ಫಂಕ್ಷನ್ಗೆ 1 ಲಕ್ಷ ರೂಪಾಯಿ ಕೊಡಬೇಕಾ ಅಂತ ಮೀನಾ. ಈ ಕಡೆ ರವಿ ಇಬ್ಬರನ್ನೂ ನಿಲ್ಲಿಸ್ಕೊಂಡು ಅದೇ ಹೇಳ್ತಾನೆ, ಏನು ಮಾಡೋದು ನೀನೇ ಹೇಳೋ ಸಜೆಷನ್ ಅಂತ ಮನೋಜ್ ಕೇಳ್ತಾನೆ. ಈ ಕಡೆ ಶ್ರುತಿನೂ ಕೂಡ ಅದೇ ಹೇಳ್ತಾಳೆ, ಎರಡು ವೇನು ಕರೆಕ್ಟ್ ಇದೆ, ಆದರೆ ದುಡ್ಡನ್ನು ಹಾಗೆ ಕೊಡಬಾರ್ದು, ಅವ್ರಿಗೆ ಬಡ್ಡಿಗೋಸ್ಕರ ಕೊಟ್ಬಿಡಬೇಕು ಅಂತ ಶ್ರುತಿ ಹೇಳ್ತಾಳೆ. ಅಲ್ಲ ಅವಾಗ ರೋಹಿಣಿ, ಅಲ್ಲ ಶ್ರುತಿ ಫ್ರೆಂಡ್ಶಿಪ್ಪಲ್ಲಿ ಬಡ್ಡಿ ಅದೆಲ್ಲ ಬೇಕಾ, ಹಾಗೆ ದುಡ್ಡು ಕೊಡಬಾರ್ದಾ ಅಂತ ಶ್ರುತಿ. ಆದ್ರೆ ಈ ನಮ್ಮ ಸುರೇಶ್ ಕೂಡ ಅದನ್ನೇ ಹೇಳ್ತಾನೆ. ಸೂರ್ಯನು, ಅಲ್ಲೋ ಹಾಗೆ ಬಡ್ಡಿ ಹೆಂಗೆ ಕೊಡು ಅಂತೀಯಲ್ಲ, ಫ್ರೆಂಡ್ಸ್ಗೆ ಬಡ್ಡಿ ಹೆಂಗೆ ಕೊಟ್ಟರೆ ಅಲ್ಲಿ ಫ್ರೆಂಡ್ಶಿಪ್ ಇರುತ್ತೇನೋ ಅಂತ ಸೂರ್ಯ. ಹೌದು ಬಡ್ಡಿ ಹೆಂಗೆ ಕೊಟ್ಟರೆ ಅವ್ರಿಗೆ ದುಡ್ಡು ತೀರಿಸ್ಬೇಕು, ಬೇಗ ಕೊಡ್ಬೇಕು ಅನ್ನೋದು ಹುಟ್ಟುತ್ತೋ, ಅದಕ್ಕೆ ಕೊಡು ಅಂತ ಹೇಳಿದ್ದು ಅಂತ ಮನೋಜ. ಆದ್ರೆ ಶ್ರುತಿಗೆ ತಲೆ ಕೆಟ್ಟು ಹೋಗುತ್ತೆ. ರೋಹಿಣಿ ನೋಡಿದರೆ ತಂದೆ ಸರಿ ಅಂತಾಳೆ, ಮೀನಾ ನೋಡಿದರೆ ತಂದೆ ಸರಿ ಅಂತಾಳೆ. ಹಾಗಾದರೆ ನಾ ಒಂದು ಪರಿಹಾರ ಹೇಳ್ತೀನಿ, ಏನು ಮಾಡಿ, ದುಡ್ಡನ್ನು ಕೊಡೋದಾದರೆ ಬಡ್ಡಿ ಕೊಡಿ, ಅಂದರೆ ಅವ್ರಿಗೆ ದುಡ್ಡು ಕಟ್ಟಬೇಕನ್ನೋದು ಹುಟ್ಟುತ್ತೆ, ಇಲ್ಲ ಅವ್ರಿಗೆ ಮನಸ್ಸಿಗೆ ಹತ್ತು ಹಾಗೆ ಅವರಿಗೆ ತಿಳಿ ಹೇಳಿ ಅಂತ ಹೇಳ್ತಾಳೆ ಶ್ರುತಿ. ಆವಾಗ ಮೀನಾ, ಹಾಂ ನನಗೊಂದು ಐಡಿಯಾ ಹೊಳೀತು ಅಂತ ಮೀನಾ ಖುಷಿ ಆಗ್ತಾಳೆ. ಶ್ರುತಿನೂ ಕೂಡ ಅಪ್ಪ ಇವ್ರಿಗೆ ಇಬ್ಬರದು ಏನಪ್ಪ ಅಂದ್ರೆ ಕಿತ್ತಾಟ ನಿಂತು ಹೋಯ್ತಲ್ಲ, ಇವರಿಬ್ರಿಗೂ ಸೊಲ್ಯೂಷನ್ ಸಿಕ್ತಲ್ಲ ಅಂತ ಶ್ರುತಿ ಖುಷಿ ಪಡ್ತಾ ಇದ್ದಾಳೆ. ಈ ಕಡೆ ರವಿನೂ ಕೂಡ ಅದನ್ನೇ ಹೇಳ್ತಾನೆ, ನೀನೇನು ಮಾಡು, ದುಡ್ಡು ಕೊಡೋದೇ ಆದರೆ ಬಡ್ಡಿಗೆ ಕೊಡು, ಅಂದರೆ ಬೇಗ ಕೊಡ್ತಾರೆ, ಇಲ್ಲ ಅವ್ರಿಗೆ ತಿಳಿ ಹೇಳ್ರಿ ಹಾಗೆ ದುಡ್ಡನ್ನು ಯೂಸ್ ಮಾಡಬಾರ್ದು ಅಂತ ಅಂತ ರವಿನೂ ಕೂಡ ಹೇಳಿ ಬಾರೋ ಸೂರ್ಯ ಹೋಗೋಣ ಅಂದಾಗ ಸೂರ್ಯ ನೀ ಹೋಗೋಣ ಬರ್ತೀನಿ ಅಂತ ರವಿ ಮೇಲೆ ರೇಗ್ತಾನೆ. ಈ ಕಡೆ ಮನೋಜ ರೂಮಿಗೆ ಬರ್ತಾನೆ. ರೂಮಲ್ಲಿ ರೋಹಿಣಿ ಕೂಡ ಇನ್ನೂ ಬೇಜಾರಲ್ಲೇ ಕುಂತಿರ್ತಾಳೆ. ಯಾಕೆ ರೋಹಿಣಿ ನನ್ನ ಮ್ಯಾಗ ಸಿಟ್ಟ ಅಂತ ಮನೋಜ್ ಕೇಳಿದಾಗ ರೋಹಿಣಿ ಏನು ಸಿಟ್ಟಿಲ್ಲ ರೀ, ನಾನು ಕೊಡಲ್ಲ ಅಂತ ಹೇಳಿದೆ ನನ್ನ ಫ್ರೆಂಡ್ಗೆ ಅಂತ ರೋಹಿಣಿ. ಅಲ್ಲ ರೋಹಿಣಿ ಕೊಡು ಅಂತೀಯ, ನೀನೇ ಆ ದುಡ್ಡು ಯೂಸ್ ಮಾಡಬಾರ್ದು ಅಂತೀಯ, ತಿರ್ಗಾ ತಿರ್ಗಾ ಛಾಯನ ಹೆಸರು ತರ್ತೀಯ, ನಾ ಆಕೆನ ಮರಿಬೇಕಂದ್ರೆ ನೀ ಆಕೆ ಹೆಸರು ತಂದು ನಂಗೆ ತಿರ್ಗಾ ತಿರ್ಗಾ ನೋವು ಮಾಡ್ತೀಯ ನೀನು ಅಂತ ಮನೋಜ. ಇಲ್ಲ ಮನೋಜ್ ಸಾರಿ ಹೋಗಲಿ ಬಿಡು ಅಂದಾಗ ನನ್ನ ಹತ್ರ ಒಂದು ಐಡಿಯಾ ಇದೆ, ಆ ಐಡಿಯಾ ಪ್ರಕಾರ ಆದರೆ ನಾನು ನಿನ್ನ ಫ್ರೆಂಡ್ಗೆ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾನೆ. ಏನದು ಹೇಳಿ ಅಂದಾಗ ನಿನ್ನ ಫ್ರೆಂಡ್ಗೆ ನಾನು ಏನು ಮಾಡತ್ತೀನಿ, ಬಡ್ಡಿಗೋಸ್ಕರ ಕೊಡ್ತೀನಿ ಅಂದರೆ 3% ಬಡ್ಡಿ, ನನಗೆ ತಿಂಗಳಿಗೆ 3,000 ಬರುತ್ತೆ. ಅವ್ನು ಸರಿಯಾಗಿ ಬಡ್ಡಿನೂ ಕೊಡ್ತಾನೆ, ಬಡ್ಡಿ ಜಾಸ್ತಿ ಆಯ್ತಂತ ಬೇಗ ಅಸಲನ್ನು ಕೂಡ ತೀರಿಸ್ತಾನೆ ಅಂದಾಗ ರೋಹಿಣಿ, ಅಯ್ಯೋ ಮನೋಜ್ ನಿಮಗೂ ಕೂಡ ತಲೆ ಇದೆ, ತುಂಬ ಚೆನ್ನಾಗಿ ಯೋಚನೆ ಮಾಡಿದ್ದೀರಲ್ಲ ಅಂತ ರೋಹಿಣಿಗೆ ಅವನ ಬಗ್ಗೆ ಹೊಗಳ್ತಾಳೆ. ಆದ್ರೆ ಒಳಗೊಳಗೆ ಆಕೆಗೆ ಕುದೀತಾ ಇದೆ, ಯಾಕಂದರೆ 3,000 ಬಡ್ಡಿ ಆಕೆನೇ ಕಟ್ಟಬೇಕಲ್ಲ, ಫ್ರೆಂಡ್ ಅಲ್ವಲ್ಲ. ಈ ಕಡೆ ನಮ್ಮ ಮೀನಾನು ಕೂಡ ಚೇತನನ್ನು ಮೀಟ್ ಮಾಡಿಬಿಟ್ಟು ಅವ್ನಿಗೆ ತಿಳಿ ಹೇಳ್ತಾ ಇದ್ದಾಳೆ, ಅಲ್ಲ ನಾ ಫಂಕ್ಷನಿಗೆ ಬರ್ತಾರೆ, ಊಟ ಮಾಡ್ತಾರೆ, ಕೆಲವರು ಚೆನ್ನಾಗಿದೆ ಅಂತಾರೆ, ಕೆಲವರು ಉಪ್ಪಿಲ್ಲ ಖಾರ ಇಲ್ಲ ಅಂತಾರೆ. ಹೌದಾ, ಬೇರೆಯವ್ರಿಗೋಸ್ಕರ ನಾವು ಜೀವನ ಮಾಡಬೇಕಾ? ಷಷ್ಠಿ ಪೂರ್ತಿ ಮಾಡಿದರೆ ನಮಗೆ ತಂದೆ ತಾಯಿ ಮೇಲೆ ಗೌರವ ಇದ್ದಾಗ ಅಣ್ಣ ಅಂತ ತಿಳಿ ಹೇಳ್ತಾಳೆ. ಆ ವಿಚಾರವನ್ನು ತಿಳಿದಂಥ ಸೂರ್ಯ ಮನೆಗೆ ಬಂದುಬಿಟ್ಟು ಮೀನನ ಮೇಲೆ ರೇಗಾಡ್ತಾನೆ, ನೀನು ದುಡ್ಡು ಕೊಡಲೇಬೇಕು ಅಂತ ಸೂರ್ಯ ಹೇಳಿದಾಗ, ಇಲ್ಲ ನಾ ಕೊಡಲ್ಲ, ಏನು ಮಾಡ್ತೀರಾ ನೀವು, ನೀವು ಕೂಡ ನಿಮ್ಮ ಅಣ್ಣನ ಹಾದಿನ ಹಿಡಿದಿದ್ದೀರಾ ಅಂತ ಮೀನಾ ಸೂರ್ಯನ ಮೇಲೆ ರೇಗ್ತಾಳೆ. ಸೂರ್ಯ ತುಂಬಾ ಕೋಪಗೊಂಡ್ಬಿಟ್ಟು ಆಕೆ ಮೇಲೆ ಕೈ ಮಾಡೋಕ್ಕೆ ಹೋಗ್ತಾನೆ. ಏನು ನಾಳಿನ ಸಂಚಿಕೆಯಲ್ಲಿ ನಾವು ನೋಡಬೇಕು ಮೀನಾ ಏನು ದುಡ್ಡು ಕೊಡ್ತಾಳಾ ಇಲ್ವಾ ಅನ್ನೋದು ನೋಡೋಣ. Okay, thank you.